9 ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುಂದ ಜೀವಕ್ಕ ಎಷ್ಟ ಕಷ್ಟ ಕೊಟ್ಟೆಯಲ್ಲೋ. ತಾನು ಸೊರಗಿ ನಿನ್ನ ಕ್ವಾಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ.
ಬೆಳೆಸಿ ಬಿಟ್ಟಳಲ್ಲೋ.
ಬೆಳೆದು ಮಗಾದಿ ಆಸರಾದಿ ಅಂತ ತಾಯಿ ತಿಳಿದಿತ್ತಲ್ಲೋ, ಜೀವ ಇಟ್ಟಿತ್ತ ನಿನ್ನ ಮ್ಯಾಲು.
ದುಡ್ಡು ಕೊಟ್ಟರ ಬೇಕಾದ ಸಿಗುತ್ತ.
ಕೂಲಿ ನಾಲಿ ಮಾಡಿ ಸಾಲಿ ಕಲಿಸಿದಳು ಶಾಣೆ ಆಗಲಂತ, ಚಿನ್ನದಂತ ತಂದು ಹೆಣ್ಣು ತೆಗೆದಾಳೋ ನಿನ್ನ ಮದುವೆಗಂತ. ಸಾಲ ಸೋಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ. ಮುಪ್ಪಾನ ತಾಯಿ ಏನೇನು ಕನಸ ಕಟ್ಟಿಕೊಂಡು ಕುಂತಿತ್ತ, ಕನಸ ಕನಸು ಆಗಿ ಹೋತ.
ದುಡ್ಡು ಕೊಟ್ಟರ ಬೇಕಾದ ಸಿಗುತ್ತತಿ ಜಗದಲ್ಲಿ ಕಾಣೋ. ಹೆತ್ತ ತಾಯಿಯನ್ನು ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ ತಮ್ಮ, ಮರಳಿ ಸಿಗುವಳೇನೋ ತಮ್ಮ, ಮರಳಿ ಸಿಗುವಳೇನೋ.
ಮಗಳಿಗಿಂತಲೂ ಹೆಚ್ಚಂತ ತಿಳಿದ ಸೊಸಿನ ಕಂಡಳಲ್ಲ, ಸೊಕ್ಕಿನ ಸೊಸೆಯು ತಾಯಿನ ಹಂಗ ನೋಡಿಕೊಳ್ಳಲಿಲ್ಲ. ಉಂಡು ಬಿಟ್ಟಿರುವ ಎಂಜಲ ಕೂಡ ತಾಯಿಗೆ ಹಾಕಳಲ್ಲ.
ಎಂದಲ ಕೂಡ
ಮಗನ ಮೋಹಕ ಅಳಿಸಿದು ಕೂಡ ತಾಯಿ ಉಂಡಳಲ್ಲ, ಅದನ್ನ ಮಗನಿಗೆ ಹೇಳಲಿಲ್ಲ.
ದುಡ್ಡು ಕೊಟ್ಟರ ಬೇಕಾದ ಸಿಗುತ್ತತಿ ಜಗದಲ್ಲಿ ಕಾಣೋ. ಹೆತ್ತ ತಾಯಿಯನ್ನು ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ ತಮ್ಮ, ಮರಳಿ ಸಿಗುವಳೇನೋ ತಮ್ಮ, ಮರಳಿ ಸಿಗುವಳೇನೋ.
ಹೆಂಡತಿ ಮನೆಗೆ ಬರುವುದೊಂದ ತಡ ಹಿಂಗ್ಯಾಕ ನಿಯಾದಿ, ಹೆಂಡತಿ ಮಾತಿಗೆ ಕುಂಡ್ರಂದ್ರ ಕುಂತಿ, ಏಳಂದರ ಎದ್ದಿ, ಹಿಂದಿಂದ ಮರೆತ ಹೆಂಡತಿ ಸಾಕಿದ ನಾಯಿ ಹಂಗ ನಡೆದಿ,
ನಾಯಿಯಂತೆ ನಡೆದಿ.
ಹೆಂಡತಿ ಮಾತು ಕೇಳಿ ಹೆತ್ತ ತಾಯಿಯನ್ನು ಸಿಕ್ಕಂತೆ ನೀ ಹೊಡೆದಿ, ಮುದುಕಿನ ಹೊರಗಡೆ ಹಾಕಿ.
ದುಡ್ಡು ಕೊಟ್ಟರ ಬೇಕಾದ ಸಿಗತತಿ ಈ ಜಗದಲ್ಲಿ ಕಾಣೋ. ಹೆತ್ತ ತಾಯಿಯನ್ನು ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ ತಮ್ಮ, ಮರಳಿ ಸಿಗುವಳೇನೋ ತಮ್ಮ, ಮರಳಿ ಸಿಗುವಳೇನೋ.
ಮಗ ಇದ್ದರು ಹೆತ್ತ ತಾಯಿ ಪರದೇಶಿಯಾಗೋದಳು, ಅಲ್ಲಿ ಇಲ್ಲಿ ಭಿಕ್ಷಾ ಬೇಡಿ ದಿನ ಕಳೆಯುತ್ತಾಳು. ಕಣ್ಣು ಕಾಣಲಿಲ್ಲ, ತ್ರಾಣ ಉಳಿಯಲಿಲ್ಲ, ಎಷ್ಟು ದಿನ ಇರುತ್ತಾಳು. ಕಣ್ಣು ಕಾಣಲಿಲ್ಲ, ತ್ರಾಣ ಉಳಿಯಲಿಲ್ಲ, ಎಷ್ಟು ದಿನ ಇರುತ್ತಾಳು. ನನ್ನ ಮಗನ ನೀ ಚೆನ್ನಾಗಿ ಇಡುವಂತ ದೇವ್ರನ್ನ ಬೇಡಾಳು, ತಾಯಿ ಬೀದ್ಯಾಗ ಸತ್ತಾಳು.
ದುಡ್ಡು ಕೊಟ್ಟರ ಬೇಕಾದ ಸಿಗತತಿ ಈ ಜಗದಲ್ಲಿ ಕಾಣೋ. ಹೆತ್ತ ತಾಯಿಯನ್ನು ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ ತಮ್ಮ, ಮರಳಿ ಸಿಗುವಳೇನೋ ತಮ್ಮ, ಮರಳಿ ಸಿಗುವಳೇನೋ.
ತಮ್ಮ ಮರಳಿ ಸಿಗುವಳೇ. ಈ ಹೆಣ್ಮಗಳು ಶೀಲೆ ಯಾರು ಹೊಡೆದ್ರಿ? ಇದ ಬೇಷ್ ಅಂತೀರೇನು? ಹೆಂಡತಿ ಮಾತು ಕೇಳಿ ಅವ ಅವನ ಹೊರಗೆ ಹಾಕೋದು. ಯಾವಾಗ ಶಿಳ್ಳೆ ಹೊಡಿಬೇಕು, ಯಾವಾಗ ಚಪ್ಪಳಿಗೆ ಹೊಡಿಬೇಕು, ನಮ್ಮ ಮಂದಿಗೆ ಈ ಹೆಣ್ಮಗಳು ಗೊತ್ತಾಗ್ತದೆ. ಈ ಹೆಣ್ಮಗಳು ಬರೀ ಗಂಡನ ತಲೆ ಅಷ್ಟೇ ಕೆಡಿಸಿರ್ಲಿಲ್ಲ ರೀ, ಇಡೀ ಊರ್ ಮಂದಿ ತಲೆ ಕೆಡಿಸಿದ್ಲ ರೀ. ಹೊಸಕೋಟೆ ಅವರೇ, ಕಲಾಗ್ರಾಮದಾಗ ಬಂದಿರಿ, ಪ್ರಜ್ಞಾವಂತರ ಮುಂದೆ ಹಾಡಾಕತ್ತೀರಿ, ಏನ್ರಿ ಏನೇನು ಹೇಳ್ತೀರ ಅಂತ ಕೇಳಬೇಡ್ರಿ ನೀವು. 73ರಲ್ಲಿ ನಾವೊಂದು ಹಾಡ ಬರೆದೇರಿ, ಅದೇ ಅಖಂಡ ಕರ್ನಾಟಕದ ತರುಣರ ತಲೆ ಬಿಸಿ ಮಾಡಿರ್ತಕ್ಕಂಥ ಕಲಿತ ಹುಡುಗಿ. ಈ ಕಲಿತ ಹುಡುಗಿದೇನೋ ಮ್ಯಾಲ ಅಡ್ರೆಸ್ಸು, ಇದೇನು ಪ್ರೇಮ್ ಅಂತಿರಲ್ಲ ನೀವು, ಪ್ರೇಮ ಹುಡುಗಿದು ಒಳಗಿರ್ತಕ್ಕಂಥವ್ರೆಲ್ಲರೂ ನಾವೇ. ಯಾರ್ಯಾರು ಯಾವ್ಯಾವ ವ್ಯವಸಾಯಗಳನ್ನ ಮಾಡ್ತಾರೋ ಅವರೆಲ್ಲರೂ ಈ ಹಾಡಿನೊಳಗದಾರ. ಈ ಹಾಡನ್ನ ಬರೆಯೋ ಉದ್ದೇಶ ಏನಂತಂದ್ರೆ, ಒಂದು ಸುಂದರವಾಗಿರ್ತಕ್ಕಂಥ ವಸ್ತು ಕಣ್ಣು ಮುಂದೆ ಬಂತಂದ್ರೆ ನಾವು ಹಿಡಿದಿರ್ತಕ್ಕಂಥ ಕೆಲಸ ಅಧ್ವಾನ ಆಗ್ತೈತಿ, ಅಷ್ಟೇ ಇದ್ರ ತಾತ್ಪರ್ಯ. ಈ ಗೀತೆಯನ್ನ ಆವಾಗ ಆ 73ರಲ್ಲಿ ಹಾಡಿದಾಗ ನಾವು ಸಾಮಾನ್ಯ ಮಹಾಲಿಂಗಪುರದಾಗ ರನ್ನ ಹುಟ್ಟಿರ್ತಕ್ಕಂಥ, ರನ್ನ ಜನಿಸಿರ್ತಕ್ಕಂಥ ನಾಡಿನಿಂದ ಬಂದಿರತಕ್ಕಂಥ ನಾನು ಈ ಹಾಡು ಬರೆದ ತಕ್ಷಣ ಸಮಗ್ರ ಕರ್ನಾಟಕದ ಸಮಗ್ರ ಬೀದರ್ದಿಂದ ಗುಂಡ್ಲುಪೇಟೆ ತನಕ ಒಬ್ಬ ಗುರುರಾಜ್ ಹೊಸಕೋಟೆ ಅಂತಕ್ಕಂಥ ಅಡ್ರೆಸ್ ಬಂದಂಗೆ ಆಗ್ಬಿಡ್ತು. ಅದನ್ನು ನಿಮ್ಮ ಮುಂದೆ ಇವತ್ತಿನ ದಿನ ಕೊನೆಯದಾಗಿ ಹೇಳಿ ನಾನು ಕೊಟ್ಟು ನೋಡ್ರಿ, ಮಾಡ್ತೀವೋ ಇಲ್ಲೋ. ಮತ್ತೊಮ್ಮೆ ಹೇಳ್ತೀನಿ, ಅದು ಸಿನಿಮಾ ಮನರಂಜನೆಗಾಗಿ ಅಲ್ಲ, ಸುಮ್ಮನೆ ಕೂತ್ ನೋಡ್ಬೇಕಷ್ಟೇ ರೀ. ಎಷ್ಟು ಸಾಧ್ಯತೆ, ಯಾಕಂದ್ರೆ ಟೈಮ್ ಆಗಿಬಿಟ್ಟಿದೆ. ಅವರು ಡಬಲ್ ಮೀಟರ್ ಏನೋ ಓಡಿಸ್ತಾರಂತೆ, ಅದು ಒಂದು ಅಂಜಿಕೆನ ರೀ. ಯಾಕಂದ್ರೆ ಬಡವರು ನಾವು ಡಬಲ್ ಮೀಟರ್ ಓದಿ ಓಡಿಸಿರೋ ಗತಿಯೇ ನಮ್ಮದು.
ಎತ್ಕೋತೀಯಾ?
ನೋಡೋಣ, ಮಾತಿಗಿಂತ ಮಾತು ಮನೆ ಕೆಡಿಸ್ತು, ತೂತು ಮನೆ ಕೆಡಿಸ್ತಂತ ಮಾತಿನಕ್ಕಿಂತ ಈ ಕಲಿತ ಹುಡುಗಿಯನ್ನು ನೋಡಿ ಕಾರ್ಯಕ್ರಮ ಮಾಡಿ.
ಎತ್ಕೋತೀಯ ನನ್ನ? ಹತ್ ಕಡೆಯಿಂದ ಬಾ.